ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ವೆನೆಜುವೆಲಾ ಬಿಕ್ಕಟ್ಟು ಜಾಗತಿಕವಾಗಿ ಸಾಕಷ್ಟು ಕಳವಳಕ್ಕೆ ಕಾರಣವಾಗ್ತಿದೆ. ಅಮೆರಿಕದ ಉದ್ದಟತನದ ನಡೆ ವಿಶ್ವದೆಲ್ಲೆಡೆ ಒಂದು ರೀತಿಯ ಭೀತಿಯ ವಾತಾವರಣ ಸೃಷ್ಟಿಸ್ತಾ ಇದೆ. ಮೇಲ್ನೋಟಕ್ಕೆ ಇದು ಅಕ್ರಮ ವಲಸೆ, ಭಯೋತ್ಪಾದನೆಯ ಕುಮ್ಮಕ್ಕು, ಮಾದಕ ವಸ್ತುಗಳ ಕಳ್ಳ ಸಾಗಾಣಿಕೆಯ ಮೇಲಿನ ಹೋರಾಟ ಅಂತ ಬಿಂಬಿಸಲಾಗ್ತಾ ಇದೆ. ಆದರೆ ಅಮೆರಿಕ ತನ್ನ ದೊಡ್ಡಸ್ತಿಕೆ ತೋರಲು ಇಂತಹ ಕ್ರಮಗಳಿಗೆ ಮುಂದಾಗ್ತಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಅದರಲ್ಲೂ ರಷ್ಯಾ ಇದನ್ನ ಬಲವಾಗಿ ಪ್ರತಿರೋಧಿಸಿದೆ. ಇನ್ನು ಈ ಬಿಕ್ಕಟ್ಟಿನಿಂದ ಭಾರತಕ್ಕೇನು ಆರ್ಥಿಕವಾಗಿ ಅಂತಹ ದೊಡ್ಡ ಮಟ್ಟದ ನಷ್ಟವೇನು ಆಗೋದಿಲ್ಲ. ಕಾರಣ, ಆ ದೇಶದೊಂದಿಗೆ ನಮ್ಮ ವ್ಯವಹಾರ ಅಷ್ಟಕ್ಕಷ್ಟೇ. ಹಾಗೆ ನೋಡಿದ್ರೆ ವೆನೆಜುವೆಲಾದಲ್ಲಿ ಅಮೆರಿಕ ಎಂಟ್ರಿ ಕೊಟ್ಟಿರೋದು ಒಂದು ರೀತಿಯಲ್ಲಿ ನಮಗೆ ಲಾಭವೇ ಆಗಿದೆ. ಕಾರಣ, ಇಷ್ಟು ದಿನ ನಿರ್ಬಂಧಗಳಿಂದಾಗಿ ಅಲ್ಲಿ ಆಯಿಲ್ ಫೀಲ್ಡ್ನಲ್ಲಿ ಸಿಲುಕಿರುವ ನಮ್ಮ ಬಾಕಿ ಹಣ ವಾಪಸ್ ಸಿಗುವ ನಿರೀಕ್ಷೆ ಇರಲಿಲ್ಲ. ಆದರೆ ಈಗ ಅದಕ್ಕೆ ಮತ್ತೆ ಮರುಜೀವ ಬಂದಿದೆ. ಹಾಗಾದರೆ ವೆನೆಜುವೆಲಾದಲ್ಲಿ ಸ್ಟ್ರಕ್ ಆಗಿದ್ದ ಭಾರತೀಯ ಹಣ ಯಾವುದು? ಅಲ್ಲಿಯ ತೈಲ ಸೆಕ್ಟರ್ನಲ್ಲಿ ಹೂಡಿಕೆ ಮಾಡಿದ್ದ ಭಾರತೀಯ ಕಂಪನಿಗಳು ಯಾವುವು? ಹಣ ಯಾಕೆ ವಾಪಸ್ ಬಂದಿರಲಿಲ್ಲ? ಏನಿದು ನಿರ್ಬಂಧಗಳ ತಾಕಲಾಟ? ಅಸಲಿ ಸಮಸ್ಯೆ ಏನು? ಎಲ್ಲವನ್ನ ತೋರಿಸ್ತೀವಿ ನೋಡಿ. ಸ್ನೇಹಿತರೆ, ತಮಗೆಲ್ಲ ಗೊತ್ತೇ ಇದೆ, ಟ್ರಂಪ್ ಆಡಳಿತ ವೆನೆಜುವೆಲಾ ಮೇಲೆ ಏರ್ ಸ್ಟ್ರೈಕ್ ಮಾಡಿ ಅಲ್ಲಿನ ಅಧ್ಯಕ್ಷ ನಿಕೋಲಸ್ ಮಡುರೋ ಅವರನ್ನ ಬಂಧಿಸಿ ಜೈಲಿಗಟ್ಟಿದೆ. ಜೊತೆಗೆ ವೆನೆಜುವೆಲಾದಲ್ಲಿರುವ ಎಲ್ಲಾ ತೈಲ ಸಂಪತ್ತಿನ ಮೇಲೆ ಕಬ್ಜಾ ಮಾಡಿಕೊಂಡಿರುವುದಾಗಿ ಅಮೆರಿಕ ಘೋಷಣೆ ಮಾಡಿದೆ. ತಮಗೆಲ್ಲ ಗೊತ್ತಿರಲಿ, ಇಡೀ ವಿಶ್ವದಲ್ಲಿ ಅತಿ ಹೆಚ್ಚಿನ ತೈಲ ನಿಕ್ಷೇಪ ಇರೋದು ಇದೇ ವೆನೆಜುವೆಲಾ ದೇಶದಲ್ಲಿ. ಹೀಗಾಗಿ ಸಹಜವಾಗಿ ಹಲವು ವರ್ಷಗಳಿಂದ ಈ ರಾಷ್ಟ್ರ ಅಮೆರಿಕಾದ ಕಣ್ಣು ಕುಕ್ಕುತ್ತಲೇ ಇತ್ತು. ಇದೀಗ ಅದು ಕಾರ್ಯರೂಪಕ್ಕೆ ಬಂದಂತಾಗಿದೆ. ಟ್ರಂಪ್ ಘೋಷಣೆ ಮಾಡಿರುವಂತೆ ಇನ್ನು ಅಲ್ಲಿನ ತೈಲ ಸಂಪತ್ತಿನ ರಫ್ತು ವ್ಯವಹಾರವನ್ನ ಅಮೆರಿಕಾವೇ ನೋಡಿಕೊಳ್ಳಲಿದೆ. ಹೀಗಾಗಿ ಈ ಹಿಂದೆ ನಡೆದಿದ್ದ ವ್ಯವಹಾರದಂತೆ ಅಲ್ಲಿ ಸಿಲ್ಕೊಂಡಿದ್ದ ಭಾರತದ ಸುಮಾರು ಒಂದು ಬಿಲಿಯನ್ ಡಾಲರ್ ಹಣ ವಾಪಸ್ ಸಿಗುವ ನಿರೀಕ್ಷೆಗೆ ಮತ್ತೆ ರೆಕ್ಕೆ ಮೂಡಿದೆ. ಜೊತೆಗೆ ಇದರಿಂದ ಭಾರತೀಯ ತೈಲ ಕಂಪನಿಗಳು ಮತ್ತೆ ಅಲ್ಲಿ ತೈಲ ಉತ್ಪಾದನೆ ಮಾಡಲು ಅನುವಾಗಬಹುದು ಅಂತ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ರಾಜಕೀಯ ಅಸ್ಥಿರತೆ, ಆರೋಪಗಳ ಕಾರಣಗಳಿಂದಾಗಿ ಕಳೆದ ಹಲವು ವರ್ಷಗಳಿಂದ ವೆನಿಜುವೆಲಾದ ಮೇಲೆ ಪಾಶ್ಚಿಮಾತ್ಯ ರಾಷ್ಟ್ರಗಳಿಂದ ಆರ್ಥಿಕ ನಿರ್ಬಂಧಗಳು ಹೇರಲ್ಪಟ್ಟಿದ್ದವು. ಇದರಿಂದ ಹೂಡಿಕೆಯಾಗಿದ್ದ ಭಾರತದ ಹಣ ವಾಪಸ್ ಸಿಕ್ಕಿರಲಿಲ್ಲ. ಅದು ಒಂದು ರೀತಿಯಲ್ಲಿ ಅಲ್ಲೇ ಸ್ಟಕ್ ಆಗಿತ್ತು. ಆದರೆ ಇದೀಗ ಅಮೆರಿಕದ ಮಧ್ಯಪ್ರವೇಶದಿಂದ ಅದು ಮತ್ತೆ ವಾಪಸ್ ಸಿಗುವ ಭರವಸೆ ಮೂಡ್ತಾ ಇದೆ. ಸ್ನೇಹಿತರೆ, ಅಮೆರಿಕ ಎಂಟ್ರಿಯಿಂದ ಇಂಡಿಯಾಗೆ ಹೇಗೆ ಲಾಭ ಆಗಲಿದೆ ಅನ್ನೋದನ್ನ ನೋಡೋದಕ್ಕಿಂತ ಮುಂಚೆ ವಿಶ್ವದ ತೈಲ ನಿಕ್ಷೇಪಗಳ ಒಟ್ಟಾರೆ ಮೌಲ್ಯದ ಮೇಲೆ ಕೊಂಚ ಕಣ್ಣಾಡಿಸೋಣ. ಇಡೀ ಪ್ರಪಂಚದಲ್ಲಿ ಸರಿಸುಮಾರು ಒಂದು ಪಾಯಿಂಟ್ ಏಳು ಟ್ರಿಲಿಯನ್ ಬ್ಯಾರಲ್ಗಳಷ್ಟು ದೊಡ್ಡದಾದ ತೈಲ ಸಂಪತ್ತಿದೆ. ಅದರಲ್ಲಿ ಮೊದಲೇ ಹೇಳಿದ ಹಾಗೆ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ತೈಲ ಸಂಪತ್ತು ಇರೋದು ಈ ವೆನಿಜುವೆಲಾದಲ್ಲಿ. ಅಂದ್ರೆ ಬರೋಬ್ಬರಿ ಮುನ್ನೂರ ಮೂರು ಬಿಲಿಯನ್ ಬ್ಯಾರಲ್ ತೈಲ ಈ ಮಧ್ಯ ಅಮೆರಿಕ ಖಂಡದ ರಾಷ್ಟ್ರದಲ್ಲಿದೆ. ಅಂದ್ರೆ ಸರಾಸರಿ ಶೇಕಡ ಹದಿನೆಂಟರಿಂದ ಶೇಕಡ ಇಪ್ಪತ್ತರಷ್ಟು ತೈಲ ಇಲ್ಲಿಯ ನಿಕ್ಷೇಪಗಳಲ್ಲಿದೆ. ಹಾಗಂತ ಇಡೀ ವೆನೆಜುವೆಲಾದ ಎಲ್ಲ ಭೂಭಾಗಗಳಲ್ಲಿ ನಿಕ್ಷೇಪಗಳಿಲ್ಲ. ಬದಲಾಗಿ ಒರಿನೋಕೋ ಬೆಲ್ಟ್ ಎಂದು ಕರೆಯಲ್ಪಡುವ ಭಾಗದಲ್ಲಿ ಈ ತೈಲ ಸಂಗ್ರಹ ಜಾಸ್ತಿ ಇದೆ. ಈ ಒರಿನೋಕೋ ಅನ್ನೋದು ಒಂದು ನದಿಯ ಹೆಸರು. ಈ ನದಿಯ ಮುಖಜ ಭೂಮಿಯಲ್ಲಿ ತೈಲ ನಿಕ್ಷೇಪದ ಭಂಡಾರವೇ ಇದೆ. ಇನ್ನು ಅತಿ ಮುಖ್ಯವಾದ ಸಂಗತಿ ಅಂದ್ರೆ ಇಡೀ ವೆನೆಜುವೆಲಾದ ಆರ್ಥಿಕತೆ ನಿಂತಿರೋದು ಈ ಆಯಿಲ್ ರಫ್ತಿನ ಮೇಲೆ. ಇಲ್ಲಿ ಉತ್ಪಾದನೆ ಆಗುವ ತೈಲವನ್ನ ರಫ್ತು ಮಾಡಿಯೇ ಈ ದೇಶದ ಆಡಳಿತ ನಡೆಯುತ್ತೆ. ಕೆಲ ದಶಕಗಳ ಹಿಂದೆಯೇ ಇಲ್ಲಿನ ತೈಲ ಕ್ಷೇತ್ರವನ್ನ ರಾಷ್ಟ್ರೀಕರಣ ಮಾಡಲಾಗಿದೆ. ಇದಕ್ಕಾಗಿ ವೆನೆಜುವೆಲಾ ಸರ್ಕಾರಿ ಸ್ವಾಮ್ಯದ P D V S A company ತೈಲೋತ್ಪನ್ನದ ಇಡೀ ವ್ಯವಹಾರವನ್ನ ನೋಡಿಕೊಳ್ಳುತ್ತೆ. ಶೇಕಡ ತೊಂಬತ್ತರಿಂದ ತೊಂಬತ್ತೈದರವರೆಗೂ ತೈಲವನ್ನ ಇಲ್ಲಿಂದ ವಿದೇಶಗಳಿಗೆ ರಫ್ತು ಮಾಡಲಾಗುತ್ತೆ. ಇದರಿಂದ ಬರುವ ಹಣದಿಂದ ಈ ರಾಷ್ಟ್ರದ ಆಡಳಿತ ನಡೆಯುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರವರೆಗೂ ಇದೆಲ್ಲವೂ ಅಬಾಧಿತವಾಗಿ ನಡೀತಾ ಇತ್ತು. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಟ್ರಂಪ್ ಮೊದಲ ಬಾರಿಗೆ ಆಡಳಿತಕ್ಕೆ ಬರ್ತಾ ಇದ್ದಂತೆ ವೆನೆಜುವೆಲಾದ ಮೇಲೆ ಆರ್ಥಿಕ ನಿರ್ಬಂಧ ಹೇರಲಾಯಿತು. ಜೊತೆಗೆ ಇತರೆ ಕೆಲ ರಾಷ್ಟ್ರಗಳು ಇದಕ್ಕೆ ಕೈ ಜೋಡಿಸಿದವು. ಇದರಿಂದ P D V S A ಕಂಪನಿಯ ರಫ್ತು ಹಾಗೂ ಕಾರ್ಗೋ ಕಂಪನಿಯ ಮೇಲೂ ಕೂಡ ನಿರ್ಬಂಧಗಳು ಜಾರಿಯಾದವು. ಇದರಿಂದ ವೆನೆಜುವೆಲಾ ಆಡಳಿತ ಕೊಂಚ ಮೆದುವಾಗುತ್ತೆ, ತಮ್ಮ ಮಾತು ಕೇಳುತ್ತೆ ಅಂತ ಟ್ರಂಪ್ ಭಾವಿಸಿದ್ರು. ಆದರೆ ಈ ಹಣಕಾಸಿನ ನಿರ್ಬಂಧಗಳು ವೆನೆಜುವೆಲಾ ಮೇಲೆ ತೀರಾ ಪರಿಣಾಮವೇನೂ ಬೀರಲಿಲ್ಲ. ಅಲ್ಲದೆ ವೆನೆಜುವೆಲಾ ಅಧ್ಯಕ್ಷ ಮಡುರೋ ಅಮೆರಿಕಾದ ಎದುರಾಳಿ ರಾಷ್ಟ್ರಗಳೆಂದೇ ಗುರುತಿಸಿಕೊಳ್ಳುವ ರಷ್ಯಾ, ಚೀನಾದ ಜೊತೆ ವ್ಯವಹಾರ ಕುದುರಿಸಿಕೊಂಡ್ರು. ಇದರಿಂದ ವೆನೆಜುವೆಲಾ ಆರ್ಥಿಕತೆ ಅಮೆರಿಕ ಅಂದುಕೊಂಡಂತೆ ಸಮಸ್ಯೆಗಳಿಗೆ ಸಿಲುಕೊಳ್ಳಲಿಲ್ಲ. ಆರಂಭದಲ್ಲಿ ಎಲ್ಲವೂ ಸರಿ ಎನ್ನುವ ಹಾಗೆಯೇ ಇತ್ತು. ಆದರೆ ದಿನಗಳದಂತೆ ವ್ಯವಸ್ಥೆ ಹದಗೆಡಲು ಪ್ರಾರಂಭಿಸಿತು. ವಿಚಿತ್ರ ಅಂದ್ರೆ ಈ ಆರ್ಥಿಕ ನಿರ್ಬಂಧಗಳಿಂದ ವೆನೆಜುವೆಲಾ ತನ್ನ ದೈನಂದಿನ ಆಡಳಿತವನ್ನೇನೋ ನಡೆಸ್ತಾ ಇತ್ತು. ಆದರೆ ಆ ದೇಶದಲ್ಲಿ ತೈಲೋತ್ಪನ್ನ ಕ್ಷೇತ್ರದಲ್ಲಿ ಹೂಡಿಕೆ ಮಾಡಿದ್ದ ಭಾರತದಂತಹ ದೇಶಗಳ ಕೈಕಟ್ಟಿ ಹಾಕಿದಂತಾಗಿತ್ತು. ಲಾಭಾಂಶವೂ ಇಲ್ಲ, ಹೂಡಿಕೆಯು ವಾಪಸ್ ಪಡೆಯುವಂತಿಲ್ಲ ಎನ್ನುವ ಪರಿಸ್ಥಿತಿ ನಿರ್ಮಾಣವಾಯಿತು. ಒಂದು ಸಮಯದಲ್ಲಿ ಭಾರತ ವೆನೆಜುವೆಲಾದಿಂದ ಬೃಹತ್ ಪ್ರಮಾಣದಲ್ಲಿ ತೈಲ ಖರೀದಿ ಮಾಡುತ್ತಿದ್ದ ರಾಷ್ಟ್ರವಾಗಿತ್ತು. ಪ್ರತಿದಿನ ಬರೋಬ್ಬರಿ ನಾಲ್ಕು ಲಕ್ಷ ಬ್ಯಾರಲ್ ಕಚ್ಚಾ ತೈಲವನ್ನ ಭಾರತ ಆ ದೇಶದಿಂದ ಖರೀದಿ ಮಾಡ್ತಿತ್ತು. ಆದರೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಆರ್ಥಿಕ ನಿರ್ಬಂಧಗಳು ಹೇರಿದ ಮೇಲೆ ಭಾರತ ತನ್ನ ಸಂಪೂರ್ಣ ಆಮದನ್ನ ನಿಲ್ಲಿಸುವಂತಾಯಿತು. ನಿಮ್ಗೆ ಗೊತ್ತಿರಲಿ, ವೆನೆಜುವೆಲಾದಿಂದ ಆಮದಾಗ್ತಾ ಇದ್ದ ಕ್ರೂಡ್ ಆಯಿಲ್ ಅನ್ನ ಗುಜರಾತ್ನ ಜಾಮ್ ನಗರದಲ್ಲಿ ಸಂಸ್ಕರಣೆ ಮಾಡಲಾಗ್ತಾ ಇತ್ತು. ಇದಕ್ಕಾಗಿಯೇ ರಿಲಯನ್ಸ್ ಇಂಡಸ್ಟ್ರೀಸ್ ಜಾಮ್ ನಗರದಲ್ಲಿ ದೊಡ್ಡದಾದ ಸಂಸ್ಕರಣಾ ಘಟಕವನ್ನ ಸೆಟಪ್ ಮಾಡಿತ್ತು. ಆದರೆ ಆಮದು ನಿಂತಿದ್ರಿಂದ ಈ ಉದ್ಯಮಕ್ಕೆ ದೊಡ್ಡ ಹೊಡೆತ ಬಿತ್ತು. ಇದಲ್ಲದೆ ವೆನೆಜುವೆಲಾದಲ್ಲಿ ಭಾರತದ ಕಂಪನಿಗಳು ದೊಡ್ಡ ಮಟ್ಟದಲ್ಲಿ ಹೂಡಿಕೆ ಮಾಡಿದ್ದವು. ಅಂದ್ರೆ O N G C, Videsh limited, I O C L ನಂತಹ ಪಬ್ಲಿಕ್ ಲಿಮಿಟೆಡ್ ಕಂಪನಿಗಳು ವೆನಿಜುವೆಲಾ ದೇಶದ ಹಲವೆಡೆ ತಮ್ಮ ಪ್ಲಾಂಟ್ಗಳನ್ನ ಸ್ಥಾಪಿಸುವ ಮೂಲಕ ಹೂಡಿಕೆ ಮಾಡಿದ್ದವು. ಅದರಲ್ಲಿ O N G C Videsh limited ಸಂಸ್ಥೆ ವೆನೆಜುವೆಲಾದ ಸ್ಯಾನ್ ಕ್ರಿಸ್ಟೋಬಲ್ ಪ್ರದೇಶದಲ್ಲಿ ತನ್ನ ಘಟಕ ಸ್ಥಾಪಿಸಿತ್ತು. ಈ ಪ್ಲಾಂಟ್ನಿಂದ ನಿತ್ಯ ಒಂದು ಲಕ್ಷ ಬ್ಯಾರಲ್ ಕಚ್ಚಾ ತೈಲವನ್ನ ಹೊರತೆಗೆಯಲಾಗ್ತಾ ಇತ್ತು. ಆದರೆ ಅಮೆರಿಕ ನಿರ್ಬಂಧ ಹೇರಿದ ಬಳಿಕ ಈ ಉತ್ಪಾದನೆಯಲ್ಲಿ ಗಣನೀಯ ಕುಸಿತ ಕಾಣಲು ಶುರುವಾಯಿತು. ಉತ್ಪಾದನೆ ಕೇವಲ ಐದರಿಂದ ಹತ್ತು ಸಾವಿರ ಬ್ಯಾರಲ್ಗೆ ಬಂದು ನಿಂತಿತು. ಇದರ ಜೊತೆಗೆ ಈ ಪ್ಲಾಂಟ್ನ ಲಾಭಾಂಶದಲ್ಲಿ ಬರಬೇಕಾಗಿದ್ದ ಆರ್ಥಿಕ ಪಾಲು ಕೂಡ ಅಲ್ಲಿನ ಸರ್ಕಾರದಲ್ಲಿ ಸೆಲ್ಕೊಂಡಿತು. ಒಂದು ಅಂದಾಜಿನಂತೆ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಬರೋಬ್ಬರಿ ಐನೂರ ಮೂವತ್ತಾರು ಮಿಲಿಯನ್ ಡಾಲರ್ ಹಣ ವೆನಿಜುವೆಲಾದಿಂದ ಭಾರತದ ತೈಲ ಕಂಪನಿಗಳಿಗೆ ಬರಬೇಕಾಗಿದೆ. ಸದ್ಯ ಒಟ್ಟಾರೆ ಬಾಕಿ ಮೊತ್ತ ಒಂದು ಬಿಲಿಯನ್ ಡಾಲರ್ ಅಂತ ಅಂದಾಜಿಸಲಾಗಿದೆ. ಸ್ನೇಹಿತರೆ, ಭಾರತಕ್ಕೆ ವೆನಿಜುವೆಲಾದಿಂದ ಹಣವೇನೋ ಬರಬೇಕು ನಿಜ. ಹಾಗಂತ ಇದೀಗ ಅಮೆರಿಕ ಈ ತೈಲ ನಿಕ್ಷೇಪಗಳ ಮೇಲೆ ಹಕ್ಕು ಸಾಧಿಸಿರೋದು ಹಲವು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಈಗಿರುವ ನಿಲುವಿನ ಪ್ರಕಾರ ತೈಲ ನಿಕ್ಷೇಪಗಳು ಅಮೆರಿಕದ ನಿಯಂತ್ರಣಕ್ಕೆ ಬಂದಿವೆ. ಇದರಿಂದ ಟ್ರಂಪ್ ಸರ್ಕಾರದ ಅಧಿಕಾರಿಗಳು ಭಾರತದ ತೈಲ ಉತ್ಪಾದನಾ ಘಟಕಗಳಿಗೆ ಉತ್ಪಾದನೆಗೆ ಅವಕಾಶ ನೀಡಬಹುದು ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಇಲ್ಲಿವರೆಗೆ ಸ್ಟ್ರಕ್ ಆಗಿರುವ ಲಾಭಾಂಶದ ಹಣ ಕೂಡ ನಮ್ಮ ತೈಲ ಉತ್ಪಾದನಾ ಕಂಪನಿಗಳಿಗೆ ಮರಳಬಹುದು ಅಂತ ಅಂದಾಜಿಸಲಾಗಿದೆ. ಈ ನಿಟ್ಟಿನಲ್ಲಿ ಬೆಳವಣಿಗೆಗಳು ನಡೆಯಬಹುದು ಅಂತ ಹೇಳಲಾಗ್ತಾ ಇದೆ. ಇದಲ್ಲದೆ ಸದ್ಯ ಅಮೆರಿಕವೇ ತೈಲದ ಮೇಲೆ ನಿಯಂತ್ರಣ ಹೊಂದಿರೋದ್ರಿಂದ ಇಲ್ಲಿವರೆಗೆ ಹಾಕಲಾಗಿದ್ದ ನಿರ್ಬಂಧಗಳು ತೆರವು ಆಗಲಿದೆ. ಹೀಗಾಗಿ ಭಾರತೀಯ ತೈಲ ಕಂಪನಿಗಳು ಯಥಾಪ್ರಕಾರ ತಮ್ಮ ಉತ್ಪಾದನೆಯನ್ನ ಮೊದಲಿನಂತೆಯೇ ಪ್ರಾರಂಭಿಸಬಹುದು ಅಂತ ಹೇಳಲಾಗಿದೆ. ಕೇವಲ O N G C, Videsh limited ಅಲ್ಲದೆ Indian Oil, Oil India Limited ಹೀಗೆ ಸಾರ್ವಜನಿಕ ಪಾಲುದಾರಿಕೆ ಕಂಪನಿಗಳು ವೆನೆಜುವೆಲಾದಲ್ಲಿ ತಮ್ಮ ಘಟಕಗಳಲ್ಲಿ ಉತ್ಪಾದನೆಯನ್ನ ಹೆಚ್ಚಿಸಲು ಅವಕಾಶವಾಗಲಿದೆ. ಹೀಗಾಗಿ ವೆನೆಜುವೆಲಾದಲ್ಲಿ ನಡೆದಿರುವ ಕ್ಷಿಪ್ರ ರಾಜಕೀಯ ಪಲ್ಲಟಗಳು ಒಂದು ರೀತಿಯಲ್ಲಿ ಭಾರತಕ್ಕೆ ಅನುಕೂಲ ಆಗಲಿವೆ ಅಂತಾನೆ ಭಾವಿಸಲಾಗ್ತಾ ಇದೆ. ಇದೆಲ್ಲ ಓಕೆ, ಅಸಲಿಗೆ ವೆನೆಜುವೆಲಾದಲ್ಲಿ ತೈಲೋತ್ಪಾದನೆ ತೀರಾ ಕೆಳಮಟ್ಟಕ್ಕೆ ಇಳಿಯಲು ಹಲವು ಕಾರಣಗಳಿದೆ. ಮೇಲ್ನೋಟಕ್ಕೆ ಅಮೆರಿಕಾದ ನಿರ್ಬಂಧವೇ ಪ್ರಮುಖ ಸಮಸ್ಯೆ ಅಂತ ಭಾವಿಸಿದ್ರು ಇನ್ನೂ ಕೆಲವು ಸಮಸ್ಯೆಗಳು ಅಲ್ಲಿನ ತೈಲ ಉತ್ಪಾದನಾ ಘಟಕಗಳಲ್ಲಿದೆ. ಹಾಗೆ ನೋಡಿದರೆ ವೆನಿಜುವೆಲಾದ ತೈಲ ನಿಕ್ಷೇಪಗಳಲ್ಲಿರುವ ಕಚ್ಚಾ ತೈಲ ಬಹಳ ಭಾರವಾಗಿದೆ. ಅದರ ಹೊರತೆಗೆಯುವಿಕೆ, ಸಾಗಿಸುವಿಕೆ ತೀರಾ ಕಷ್ಟ. ಇದಕ್ಕಾಗಿ ಭಾರಿ ಮಟ್ಟದ ತಾಂತ್ರಿಕತೆ, ಯಾಂತ್ರೀಕರಣದ ಅಗತ್ಯವಿದೆ. ಅಲ್ಲದೆ ಅಮೆರಿಕದ ನಿರ್ಬಂಧದ ಬಳಿಕ ಅಲ್ಲಿಯ ತೈಲೋತ್ಪಾದನೆಯ ಮೂಲ ಸೌಕರ್ಯಗಳು ಹದಗೆಟ್ಟಿವೆ. ಅಂದರೆ ಪೈಪ್ಲೈನ್ ಮುರಿದು ಹೋಗಿದ್ದರೆ ಡ್ರಿಲ್ಲಿಂಗ್ ಮಿಷಿನ್ಗಳು ಹದಗೆಟ್ಟಿವೆ. ಜೊತೆಗೆ ಭಾರಿ ತಾಂತ್ರಿಕತೆಯ ಕೊರತೆ ಹಾಗೂ ರಾಸಾಯನಿಕಗಳ ಕೊರತೆ ಕೂಡ ಅಲ್ಲಿ ಇದೆ. ಹೀಗಾಗಿ ತೈಲೋತ್ಪಾದನೆ ಕ್ಷೀಣಿಸಿದೆ. ಆದರೆ ಇದೀಗ ಅಮೆರಿಕದ ಸುಪರ್ದಿಗೆ ತೈಲೋತ್ಪಾದನೆ ಕ್ಷೇತ್ರ ಜಾರಿರೋದ್ರಿಂದ ಈ ಸಮಸ್ಯೆಗಳೆಲ್ಲ ಬಗೆಹರಿಯುವ ನಿರೀಕ್ಷೆ ಇದೆ. ಅಮೆರಿಕದ ಮುಂದುವರೆದ ತೈಲ ಸಂಸ್ಕರಣಾ ತಂತ್ರಜ್ಞಾನ ಅಲ್ಲಿಗೆ ಬರೋದ್ರಿಂದ ಉತ್ಪಾದನೆ ರಾಕೆಟ್ ವೇಗದಲ್ಲಿ ಹೆಚ್ಚಲಿದೆ ಅಂತಾನೆ ವಿಶ್ಲೇಷಕರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ವೆನಿಜುವೆಲಾದಲ್ಲಿ ತೈಲ ಉತ್ಪಾದನೆ ಏರಿದ್ರೆ ಅಲ್ಲಿರುವ ನಮ್ಮ ಸಂಸ್ಥೆಗಳ ಉತ್ಪಾದನೆ ಕ್ಷಮತೆ ಹೆಚ್ಚುತ್ತೆ. ಅದರ ಜೊತೆಗೆ ನಮ್ಮ ಬೇಡಿಕೆಗೆ ಸಾಕಷ್ಟು ಇಂಧನ ಲಭ್ಯತೆ ಸಿಗುವ ಸಾಧ್ಯತೆ ಇದೆ. ಯಾಕಂದ್ರೆ ಭಾರತ ಇಡೀ ಜಗತ್ತಿನಲ್ಲಿ ಆಯಿಲ್ ಅನ್ನ ದೊಡ್ಡ ಪ್ರಮಾಣದಲ್ಲಿ ಆಮದು ಮಾಡಿಕೊಳ್ತಿರುವ ಮೂರನೇ ದೊಡ್ಡ ರಾಷ್ಟ್ರವಾಗಿದೆ. ಹೀಗಾಗಿ ವೆನಿಜುವೆಲಾದಲ್ಲಿ ಉತ್ಪಾದನೆ ದುಪ್ಪಟ್ಟಾದರೆ ಸಹಜವಾಗಿ ಅದು ನಮ್ಮ ಅಗತ್ಯಗಳಿಗೆ ಸಹಕಾರಿಯಾಗಲಿದೆ. ಅಲ್ಲದೆ ತೈಲದ ವಿಚಾರದಲ್ಲಿ ಅರಬ್ ರಾಷ್ಟ್ರಗಳ ಮೇಲಿನ ನಮ್ಮ ಅವಲಂಬನೆ ಕೊಂಚ ಕಡಿಮೆಯಾಗುವ ನಿರೀಕ್ಷೆ ಇದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಅಮೆರಿಕ ಈಗ ಭಾರತದ ಮೇಲೆ ಕಿಡಿಕಾರಲು ಅತಿ ಮುಖ್ಯ ಕಾರಣ ಅಂದ್ರೆ ರಷ್ಯಾದಿಂದ ನಾವು ಕಚ್ಚಾ ತೈಲ ಖರೀದಿ ಮಾಡ್ತಾ ಇರೋದು. ಒಂದು ವೇಳೆ ವೆನೆಜುವೆಲಾದಿಂದ ಹೆಚ್ಚು ತೈಲ ಆಮದಾಗಲು ಪ್ರಾರಂಭಿಸಿದ್ರೆ ರಷ್ಯಾದಿಂದ ಖರೀದಿ ಅಗತ್ಯ ಇರೋದಿಲ್ಲ. ಇದು ಸಹಜವಾಗಿ ಅಮೆರಿಕದ ಸಿಟ್ಟನ್ನ ಕಡಿಮೆ ಮಾಡಲಿದೆ. ಅಲ್ಲದೆ ಹಳಿ ತಪ್ಪುತ್ತಿರುವ ಅಮೆರಿಕ ಜೊತೆಗಿನ ರಾಜತಾಂತ್ರಿಕ ಸಂಬಂಧಗಳು ಮತ್ತೆ ಸುಧಾರಣಾ ಹಂತಕ್ಕೆ ಬರುವ ಸಾಧ್ಯತೆ ಇದೆ. ಇನ್ನು ವೆನೆಜುವೆಲಾದಲ್ಲಿನ ಈ ಬೆಳವಣಿಗೆಗಳು ಭಾರತಕ್ಕೆ ಅನಾನುಕೂಲವಾಗುವ ಸಾಧ್ಯತೆಯೂ ಇದೆ. ಯಾಕಂದ್ರೆ ಸದ್ಯ ವೆನೆಜುವೆಲಾದ ಸರ್ಕಾರವನ್ನ ಅಮೆರಿಕ ನಿಯಂತ್ರಿತ ವ್ಯವಸ್ಥೆಯೇ ಮುನ್ನಡೆಸೋದಾಗಿ ಟ್ರಂಪ್ ಘೋಷಣೆ ಮಾಡಿದ್ದಾರೆ. ಈಗಿರುವ ಮಾಹಿತಿ ಪ್ರಕಾರ ಹಾಲಿ ವೆನೆಜುವೆಲಾ ಉಪಾಧ್ಯಕ್ಷೆ ಡೆಲ್ಸಿ ರೋಡ್ರಿಗಸ್ ಅವರನ್ನ ಮಧ್ಯಂತರ ಸರ್ಕಾರದ ಅಧ್ಯಕ್ಷೆಯನ್ನಾಗಿ ನೇಮಕ ಮಾಡಲಾಗ್ತಿದೆ. ಆದರೆ ಅವರು ಸ್ವತಂತ್ರ್ಯವಾಗಿ ಕಾರ್ಯನಿರ್ವಹಣೆ ಮಾಡೋದು ಸಾಧ್ಯವಿಲ್ಲ ಅನ್ನೋದು ಜಗತ್ತಿಗೆ ತಿಳಿದಿರುವ ವಿಚಾರ. ಟ್ರಂಪ್ ಆಡಳಿತದ ಮೂಗಿನ ನೇರಕ್ಕೆ ವೆನೆಜುವೆಲಾ ಸರ್ಕಾರ ನಡೆಸಲ್ಪಡಲಿದೆ. ಹೀಗಾಗಿ ಟ್ರಂಪ್ ಭಾರತದ ಮೇಲೆ ತಮ್ಮ ಹಳೆಯ ಸಿಟ್ಟನ್ನ ತೋರಿಸಲು ಮುಂದಾದರೆ ಯಥಾ ಪ್ರಕಾರ ಅಲ್ಲಿ ಭಾರತದ ತೈಲೋತ್ಪಾದನೆ ಮೇಲೆ ಕರಿನೆರಳು ಬೀಳಲಿದೆ. ಹೀಗಾಗಿ ಈಗಲೇ ಎಲ್ಲವನ್ನ ಊಹಿಸೋದು ಕಷ್ಟ. ಒಟ್ಟಿನಲ್ಲಿ ವೆನೆಜುವೆಲಾದಲ್ಲಿನ ಬೆಳವಣಿಗೆಗಳು ಭಾರತದ ಮೇಲೆ ಆರ್ಥಿಕವಾಗಿ ಅಂತಹ ದೊಡ್ಡ ಪ್ರಭಾವವೇನು ಬೀರೋದಿಲ್ಲ. ಆದರೆ ಎಲ್ಲವೂ ಸುಸೂತ್ರವಾಗಿ ನಡೆದರೆ ನಮಗೆ ತೈಲದ ವಿಚಾರದಲ್ಲಿ ಕೊಂಚ ರಿಲ್ಯಾಕ್ಸ್ ಸಿಗುವ ಸಾಧ್ಯತೆ ಇದೆ. ಏನೇ ಆದರೂ ಸ್ವತಂತ್ರ ದೇಶವೊಂದರ ಆಡಳಿತದಲ್ಲಿ ಅಮೆರಿಕ ಹೀಗೆ ಏಕಾಏಕಿ ಮೂಗು ತೋರಿಸುವುದು, ಅವರನ್ನ ಕಿಡ್ನಾಪ್ ರೀತಿಯಲ್ಲಿ ಬಂಧಿಸಿ ಸರ್ಕಾರವನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವುದು ಒಳ್ಳೆಯ ಬೆಳವಣಿಗೆ ಅಲ್ವೇ ಅಲ್ಲ. ಇದು ಮುಂದೆ ಯಾವ ದೇಶದ ಮೇಲಾದರೂ ಆಗಬಹುದು. ಈ ಸೌಭಾಗ್ಯಕ್ಕೆ ವಿಶ್ವಸಂಸ್ಥೆ ಯಾಕೆ ಬೇಕು ಎನ್ನುವ ಪ್ರಶ್ನೆ ಸಹ ಇದೆ. ಬಲಾಢ್ಯರು ತಮ್ಮ ಮನಸ್ಸು ಇಚ್ಛೆ ದಾಳಿ ನಡೆಸೋದಾದರೆ ವಿಶ್ವಸಂಸ್ಥೆ ಅನ್ನೋದು ಈಗ ಕೇವಲ ಆಟದ ಗೊಂಬೆಯಾಗಿದೆ. ಹೀಗಾಗಿ ಆ ಸಂಸ್ಥೆಯ ಅಸ್ತಿತ್ವದ ಪ್ರಶ್ನೆಯು ಜಾಗತಿಕವಾಗಿ ಚರ್ಚೆಗೆ ಒಳಗಾಗಿದೆ. ಅಮೆರಿಕಾದ ಈ ಕಟು ನಿರ್ಧಾರಗಳ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.